Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯ ವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ಇಂದು ನಾನು ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯ ಶುಭ ಮುಹೂರ್ತಗಳು ಜೊತೆಯಲ್ಲಿ ಉಪವಾಸದ ನಿಯಮಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಯಾಕಂತಂದರೆ ಉಪವಾಸ ಅನ್ನುವಂಥದ್ದು ಶುಕ್ರವಾರ ಶನಿವಾರ ಎರಡು ದಿವಸವೂ ಕೂಡ ಆಚರಣೆಯಲ್ಲಿರ್ತದೆ. ಹಾಗಾಗಿ ನಾವು ಸಮಯವನ್ನು ತಿಳಿದುಕೊಳ್ಳುವುದು ತುಂಬ ಮುಖ್ಯವಾದದ್ದು. ನೋಡಿ, ಈಗ ಕೃಷ್ಣ ಜನ್ಮಾಷ್ಟಮಿಯ ಒಂದು ತಿಥಿ ಪ್ರಾರಂಭವಾಗುವಂಥದ್ದು ಅಷ್ಟಮಿ ತಿಥಿ. ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಹದಿನೈದನೇ ತಾರೀಕು ಶ ಶುಕ್ರವಾರ ಮಧ್ಯರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹದಿನಾರನೇ ತಾರೀಕು ಶನಿವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೂ ಇರ್ತದೆ. ಈಗ ನಮಗೆ ಶುಭ ಮುಹೂರ್ತ ಯಾವಾಗ ಪ್ರಾರಂಭವಾಗುತ್ತದೆ ಅನ್ನುವುದಾದರೆ, ಈಗ ಕೃಷ್ಣ ಜನ್ಮಾಷ್ಟಮಿಯ ಶುಭ ಸಮಯ ಅಂತ ಬಂದಾಗ ಏನಾಗುತ್ತೆ ಅಂತಂದರೆ, ಕೃಷ್ಣ ಜನ್ಮಾಷ್ಟಮಿ ಅನ್ನುವಂಥದ್ದು ಮಧ್ಯರಾತ್ರಿಯಲ್ಲೇ ಆಗುವಂಥದ್ದು. ಹಾಗಾಗಿ ಮಧ್ಯರಾತ್ರಿ ಅಂತಂದರೆ ಈಗ ಹದಿನೈದನೇ ತಾರೀಕು ಹನ್ನೆರಡು ಗಂಟೆ ನಂತರ ಅದು ಹದಿನಾರನೇ ತಾರೀಕು ಆಗಿರ್ತದೆ. ಹಾಗಾಗಿ ಆ ಒಂದು ಸಮಯ ಅಂತ ಬಂದಾಗ ಹದಿನಾರನೇ ತಾರೀಕು ಬೆಳಿಗ್ಗೆ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ ಏಳು ನಿಮಿಷದವರೆಗೂ ಅದೊಂದು ಶುಭ ಸಮಯ, ಕೃಷ್ಣನ ಪೂಜೆ ಮಾಡುವಂಥ ಸಮಯ. ಒಟ್ಟು ನಮಗೆ ನಲವತ್ನಾಲ್ಕು ನಿಮಿಷಗಳಿರ್ತವೆ. ಆ ಒಂದು ಸಮಯ ಸಮಯದಲ್ಲಿ ನಾವು ಪೂಜೆ ಸಿದ್ಧತೆ ಎಲ್ಲ ಮೊದಲೇ ಮಾಡ್ಕೊಂಡಿರ್ತೀವಿ. ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು, ಮಂಗಳಾರತಿ ಮಾಡುವಂಥದ್ದು, ಅಭಿಷೇಕ ಮಾಡಿಕೊಳ್ಳುವಂಥದ್ದು, ಈ ರೀತಿನೆಲ್ಲ ನಾವು ಮಧ್ಯರಾತ್ರಿ ಅಂದರೆ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಅಂದರೆ ಬಹುಮುಖ್ಯವಾದ ಅಂಶ ಅಂತಂದರೆ ಉಪವಾಸ ಇರುವಂಥದ್ದು, ಜಾಗರಣೆ ಮಾಡುವಂಥದ್ದು, ಮಧ್ಯರಾತ್ರಿ ಪೂಜೆ. ಈಗ ಮಧ್ಯರಾತ್ರಿ ಪೂಜೆಯ ಸಮಯವನ್ನು ತಿಳಿಸಿಕೊಟ್ಟಿದ್ದೇನೆ. ನಂತರದ ಪೂಜೆಯ ಕ್ರಮ ಕೇವಲ ಪೂರಕವಾಗಿರುತ್ತದೆ. ಅಂದರೆ ನಮಗೆ ಸಮಯಕ್ಕೆ ತಕ್ಕಂತೆ ನಾವು ಬದಲಾವಣೆ ಮಾಡಿಕೊಂಡು ಆ ಒಂದು ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಳ್ಳುವುದು. ಕೆಲವೊಬ್ಬರಿಗೆ ಮಧ್ಯರಾತ್ರಿ ಪೂಜೆ ಮಾಡೋದಕ್ಕೆ ಆಗದೇ ಇರುವಂಥವ್ರು ಬೆಳಗಿನ ಸಮಯ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ, ಆ ಒಂದು ಸಮಯ ಅಂತ ಬಂದಾಗ ಬೆಳಗ್ಗೆ ಅಂದರೆ ಆಗಸ್ಟ್ ಹದಿನಾರು ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ಐದು ಗಂಟೆ ಏಳು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕೃಷ್ಣನ ಪೂಜೆ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ನಂತರ ಬ್ರಾಹ್ಮಿ ಮುಹೂರ್ತ ಬಿಟ್ಟರೆ ಅದರ ನಂತರದ ಮುಹೂರ್ತ ಅಂತ ಅಂತ ಬಂದಾಗ ನಮಗೆ ಅಭಿಜಿನ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷವಿರುತ್ತದೆ. ಆ ಒಂದು ಸಮಯದಲ್ಲಿ ಕೂಡ ನಾವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಮತ್ತೊಂದು ಅಮೃತ ಕಾಲ. ಈ ಒಂದು ಕಾಲ ಏನಪ್ಪ ಅಂತಂದರೆ ಹತ್ತು ಗಂಟೆ ನಲವತ್ತ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇರ್ತದೆ. ಆ ಒಂದು ಕ ಸಮಯದಲ್ಲೂ ಕೂಡ ನೀವು ಕೃಷ್ಣನಿಗೆ ಒಂದು ವಸ್ತ್ರಧಾರಣೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಇವೆಲ್ಲವನ್ನು ಸಹ ನೀವು ಮಾಡಿಕೊಳ್ಳಬಹುದು. ನಂತರದ ಸಮಯ ಅದು ಮಧ್ಯಾಹ್ನದ ಸಮಯವಾಗಿರ್ತದೆ. ಅದು ವಿಜಯ ಮುಹೂರ್ತ. ಅಂದರೆ ಎರಡು ಗಂಟೆ ಮೂವತ್ತೇಳು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷ ಆ ಒಂದು ಸಮಯದಲ್ಲಿ ಪ್ರಸಾದ ವಿತರಣೆ ಮಾಡುವಂಥದ್ದು, ಹಣ್ಣು ನೈವೇದ್ಯವನ್ನು ಮಾಡುವಂಥದ್ದು ಈ ರೀತಿಯಾಗಿರ್ತದೆ. ನಂತರದ ಸಮಯ ಅಂದರೆ ಗೋಧೂಳಿ ಸಮಯ, ಸಂಜೆಯ ಸಮಯ ಏಳು ಗಂಟೆಯಿಂದ ಏಳು ಗಂಟೆ ಇಪ್ಪತ್ತ ಎರಡು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನಾವು ವಿಶೇಷವಾಗಿ ದೀಪಾರಾಧನೆ ಮಾಡೋದು, ಭಜನೆ ಮಾಡುವಂಥದ್ದು, ದೇವರಿಗೆ ಒಂದು ಮಂಗಳಾರತಿ ಮಾಡುವಂಥದ್ದು ಈ ಗೋಧೂಳಿ ಮುಹೂರ್ತವಾಗಿರುತ್ತದೆ.
ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಚಂದ್ರನಿಗೆ ಆರ್ಘ್ಯ ಬಿಡುವಂಥ ಸಮಯ ಇದು ನಾನು ನಿಮಗೆ ಉಪವಾಸದ ನಿಯಮಗಳ ಕೊನೆಯಲ್ಲಿ ಹೇಳ್ತೇನೆ, ಯಾಕಂದರೆ ನಿಮಗೂ ಕೂಡ ಕನ್ಫ್ಯೂಷನ್ ಆಗಬಾರ್ದು. ಈಗ ಪೂಜೆಯ ಸಮಯವನ್ನು ಮಾತ್ರ ತಿಳಿಸ್ಕೊಟ್ಟಿದ್ದೇನೆ. ಈಗ ಬನ್ನಿ ನಾವು ಉಪವಾಸದ ನಿಯಮಗಳನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ಉಪವಾಸದ ಕ್ರಮ ಅಂತ ಬಂದಾಗ ಏನಾಗುತ್ತೆ ಅಂತಂದರೆ ಹದಿನೈದನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಸೂರ್ಯೋದಯದ ನಂತರ ನಾವು ಉಪವಾಸವನ್ನು ಆರಂಭಿಸಬೇಕಾಗುತ್ತದೆ. ಅಂದರೆ ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಕೃಷ್ಣನಿಗೆ ಮೊದಲು ಮೊದಲು ನಾವು ಕುಲದೇವರ ನಮಸ್ಕಾರ ಮಾಡಿಕೊಂಡು, ಗಣೇಶನ ಪೂಜೆ ಮಾಡಿಕೊಂಡು, ಕೃಷ್ಣನಿಗೆ ಒಂದು ನಮಸ್ಕಾರ ಮಾಡಿಕೊಂಡು ನೀವೊಂದು ಸಂಕಲ್ಪ ಮಾಡ್ಕೋಬೇಕು. ನಾನು ಸಂಪೂರ್ಣವಾಗಿ ಉಪವಾಸ ಇದ್ದು ಆಚರಣೆ ಮಾಡ್ತೇನೆ ಅಂತೇಳಿ ಸಂಕಲ್ಪ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮೊದಲು ನಿಮ್ಮ ಮನಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಉಪವಾಸ ಇರೋದಕ್ಕೆ ಆಗುತ್ತೋ ಇಲ್ಲೋ ಅಂತೇಳಿ. ಕೆಲವೊಬ್ಬರಿಗೆ ಅದು ನಿಷಿದ್ಧವಾಗಿರುತ್ತದೆ. ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ವಯಸ್ಸಾದಂಥವರಿಗೆ, ಚಿಕ್ಕ ಮಕ್ಕಳಿಗೆ ಇವರಿಗೆ ಉಪವಾಸದ ಕ್ರಮ ಇರೋದಿಲ್ಲ. ಆದರೆ ಆರೋಗ್ಯವಾಗಿರುವಂಥವರಿಗೆ ಇದು ಉಪವಾಸದ ಕ್ರಮ ಅನ್ವಯಿಸುವಂಥದ್ದು. ಹಾಗಾಗಿ ನಿಮ್ಮ ಕೈಲಿ ಆಗುತ್ತೋ ಇಲ್ಲ ಅನ್ನೋದು ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಉಪವಾಸವನ್ನು ಆಚರಣೆ ಮಾಡುವುದು ಒಳ್ಳೆಯದು. ಈ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಪ್ರಾರಂಭವಾಗುವಂಥದ್ದು ಹದಿನೈದನೇ ತಾರೀಕು ಆಗಸ್ಟ್ ಶುಕ್ರವಾರ ಬೆಳಗ್ಗೆ ಸೂರ್ಯೋದಯದ ನಂತರ ನೀವು ಉಪವಾಸನ ಆರಂಭಿಸಬೇಕಾಗುತ್ತದೆ. ಇದು ಏಕಾದಶಿ ದ್ವಾದಶಿ ಪಾರಣ ಅಲ್ಲದೆ ಇರೋ ಕಾರಣ ನಾವು ಒಂದು ರೀತಿಯ ಒಂದು ಸಾತ್ವಿಕ ಆಹಾರವನ್ನು ನಾವು ತೆಗೆದುಕೋಬೋದು. ಅಂದರೆ ಹಣ್ಣು, ಹಾಲು ಈ ರೀತಿಯಾಗಿ ನಿಮ್ಗೆ ಏನಾದರೂ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿಯಾಗಿ ನೀವು ತೆಗೆದುಕೋಬೋದು. ತೆಗೆದುಕೊಂಡು ಏನಾಗುತ್ತೆ ಅಂತಂದರೆ ಶುಕ್ ಶುಕ್ರವಾರ ರಾತ್ರಿ ಅಂದರೆ ಮಧ್ಯರಾತ್ರಿ ಸಮಯದಲ್ಲಿ ನಾವು ಕೃಷ್ಣನ ಪೂಜೆ ಮಾಡುವಂಥದ್ದು. ಈಗಾಗಲೇ ನಿಮಗೆ ಸಮಯ ತಿಳಿಸ್ಕೊಟ್ಟಿದ್ದೇನೆ. ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷ ಆ ಒಂದು ಸಮಯದವರೆಗೂ ನೀವು ಪೂಜೆ ಮಾಡಿಕೊಂಡು ಶನಿವಾರ ನಾವು ಸಂಪೂರ್ಣ ಉಪವಾಸ ಇರಬೇಕಾಗುತ್ತದೆ. ಚಂದ್ರನಿಗೆ ಆರ್ಘ್ಯ ಬಿಟ್ಟು ನಂತರದಲ್ಲಿ ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈಗ ನೋಡಿ, ತುಂಬ ಕಟ್ಟುನಿಟ್ಟಾಗಿ ಉಪವಾಸವನ್ನು ಆಚರಣೆ ಮಾಡುವಂಥವ್ರು ಇರ್ತಾರೆ. ಹಾಗಾಗಿ ಅವರು ಶುಕ್ರವಾರ ಬೆಳಗಿಂದ ಪ್ರಾರಂಭ ಮಾಡ್ತಾರೆ. ಮತ್ತೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಶುಕ್ರವಾರ ಸಾಯಂಕಾಲದಿಂದ ಪ್ರಾರಂಭ ಮಾಡ್ತಾರೆ. ಅಂದರೆ ಶುಕ್ರವಾರ ಬೆಳಗ್ಗೆನೂ ಅನ್ನವನ್ನು ತಿಂದಿರೋದಿಲ್ಲ, ಆದರೆ ಲೈಟಾಗಿ ಅವಲಕ್ಕಿ ಉಪ್ಪಿಟ್ಟು ತೆಗೆದುಕೊಂಡಿರ್ತಾರೆ. ಸಂಜೆಯಿಂದ ಹಾಲು ಹಣ್ಣನ್ನು ತೆಗೆದುಕೊಂಡು ಶನಿವಾರ ಸಂಪೂರ್ಣ ಉಪವಾಸ ಇದ್ದು ಚಂದ್ರನಿಗೆ ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ಉಪವಾಸವನ್ನು ಬಿಡ್ತಾರೆ. ಚಂದ್ರನಿಗೆ ಆರ್ಘ್ಯ ಬಿಡುವಂಥದ್ದು ಅವರವರ ಮನೆ ಪದ್ಧತಿಯಂತೆ ಅವರು ಆಚರಣೆ ಮಾಡುವಂಥದ್ದು. ಕೆಲವೊಬ್ಬರು ಆಚರಣೆ ಮಾಡೋದಿಲ್ಲ, ಕೆಲವೊಬ್ಬರು ಆಚರಣೆ ಮಾಡ್ತಾರೆ. ನಾನು ಆ ಪದ್ಧತಿಯನ್ನು ತಿಳಿಸ್ಕೊಟ್ಟಿರ್ತೀನಿ, ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಇದನ್ನು ಆಚರಣೆ ಮಾಡಬಹುದು. ಈಗ ಮೊದಲನೇ ದಿನದ ನೀವು ಆಚರಣೆ ತಿಳ್ಕೊಂಡ್ರಿ, ಉಪವಾಸದ ನಿಯಮ ತಿಳ್ಕೊಂಡ್ರಿ. ಎರಡನೇ ದಿವಸ ದಿವಸದ ಉಪವಾಸ ಯಾವ ರೀತಿ ಅಂತ ಅಂದರೆ, ಈಗ ಹದಿನಾರನೇ ತಾರೀಕು ಶನಿವಾರ ಏನಾಗುತ್ತೆ ಅಂತಂದರೆ ಚಂದ್ರನಿಗೆ ಆರ್ಘ್ಯ ಬಿಡುವಂಥ ಸಮಯ ಅಂತ ಬಂದಾಗ ರಾತ್ರಿ ಎಂಟು ಗಂಟೆ ಐವತ್ತಾರು ನಿಮಿಷವಾಗಿರುತ್ತದೆ. ಚಂದ್ರನಿಗೆ ನೋಡಿಕೊಂಡು ನೀವು ಆರ್ಘ್ಯವನ್ನು ಬಿಡಬೇಕು. ಯಾವ ರೀತಿ ಅಂತ ಅಂದರೆ, ಒಂದು ಪುಟ್ಟ ಕಳಸವನ್ನು ತೆಗೆದುಕೊಂಡು ಅದರಿನಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಅಕ್ಕಿ ಮತ್ತು ಹೂವು, ಕುಂಕುಮ, ಅರಿಶಿಣ, ಕುಂಕುಮ ಇವೆಲ್ಲವನ್ನು ಹಾಕಿ ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಹಾಕಬೇಕು. ಅದನ್ನು ಹಾಕಿ ಆ ಚಂದ್ರನಿಗೆ ಚಂದ್ರನ ಕಡೆ ನೋಡಿಕೊಂಡು ನೀವು ಓಂ ಅಥವಾ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನಿಂತ್ಕೊಂಡು ನೀವು ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ ಅಂತ ನೀವು ಮಂತ್ರವನ್ನು ಹೇಳಿಕೊಂಡು ಚಂದ್ರನಿಗೆ ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ನೀವು ಮನೆ ಒಳಗೆ ಬಂದು ಕೃಷ್ಣನಿಗೆ ನೈವೇದ್ಯವನ್ನು ಅರ್ಪಣೆ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಎರಡನೇ ದಿವಸದ ಉಪವಾಸ ಅಂತಂದರೆ ಸಂಪೂರ್ಣವಾಗಿ ಉಪವಾಸ ಇರಬೇಕು. ಕೆಲವೊಬ್ಬರಂತೂ ತುಂಬ ಕಟ್ಟುನಿಟ್ಟಾಗಿ ಏನನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ನಾನು ಈಗಾಗಲೇ ನಿಮ್ಗೆ ಹೇಳ್ದಾಗೆ ನಿಮ್ಮ ಶಕ್ತಿಗನುಗುಣವಾಗಿ ಹಾಲು, ಹಣ್ಣು ಇಷ್ಟನ್ನೇ ನೀವು ತೆಗೆದುಕೊಂಡು ಶನಿವಾರ ಸಂಪೂರ್ಣವಾಗಿ ಉಪವಾಸ ಇದ್ದು ರಾತ್ರಿ ನೀವು ಕೃಷ್ಣನಿಗೆ ನೈವೇದ್ಯ ಅರ್ಪಣೆ ಮಾಡಿ ಒಂದು ಮಂಗಳಾರತಿ ಮಾಡಿ ನಂತರದಲ್ಲಿ ಉಪ ಉಪವಾಸ ಬಿಡ್ತಿರಲ್ಲ, ಉಪವಾಸ ಮುಕ್ತಾಯ ಮಾಡ್ತಿರಲ್ಲ, ಒಂದು ಸಂದರ್ಭದಲ್ಲಿ ನೀವು ಸಹಜವಾಗಿ ನೀವು ಊಟವನ್ನು ಮಾಡಬಹುದು. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಅಂತಂದರೆ ಇಷ್ಟೇ ನಾವು ಮಾಡುವಂಥದ್ದು. ಜಾಗರಣೆ ಮಾಡಬೇಕು, ಉಪವಾಸ ಮಾಡಬೇಕು, ಕೃಷ್ಣನ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು, ಚಂದ್ರನಿಗೆ ಆರ್ಘ್ಯ ಬಿಡುವಂಥದ್ದು. ಈಗಾಗಲೇ ನಿಮಗೆ ಸಮಯ ಹೇಳಿದ್ದೇನೆ. ಹದಿನೈದನೇ ತಾರೀಕು ಆಗಸ್ಟ್ ರಾತ್ರಿ ಮಧ್ಯರಾತ್ರಿ, ಶುಕ್ರವಾರ ಮಧ್ಯರಾತ್ರಿ ಅಂತ ಅಂತ ಬಂದಾಗ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದ ಕೃಷ್ಣನ ಜನ್ಮ ಪೂಜೆ ಆಗಿರುತ್ತದೆ. ನಂತರದಲ್ಲಿ ಹದಿನಾರನೇ ತಾರೀಕು ಅಂದರೆ ಶನಿವಾರ ರಾತ್ರಿ ಎಂಟು ಗಂಟೆ ಐವತ್ತಾರು ನಿಮಿಷಕ್ಕೆ ಚಂದ್ರನಿಗೆ ಆರ್ಘ್ಯ ನೀಡಿ ನಂತರ ಉಪವಾಸ ಬಿಡುವಂಥದ್ದು. ಸಂಪೂರ್ಣ ಪೂರ್ತಿ ದಿವಸ ನಿಮಗೆ ತುಳಸಿಯಿಂದ ಅರ್ಚನೆ ಮಾಡುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇರುತ್ತೆ, ಅಲ್ಲಿ ನೀವು ಪೂಜೆಯಲ್ಲಿ ಪಾಲ್ಗೊಂಡು ನಂತರದಲ್ಲಿ ಮನೆಗೆ ಬಂದು ನೀವು ಕೃಷ್ಣನ ಒಂದು ಜನ್ಮಾಷ್ಟಮಿ ಆಚರಣೆ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ಮಾಡಿ ನೀವು ಚ ಶನಿವಾರ ರಾತ್ರಿ ಚಂದ್ರನಿಗೆ ಆರ್ಘ್ಯ ಬಿಟ್ಟು ನಂತರದಲ್ಲಿ ನೀವು ಉಪವಾಸ ಮುಕ್ತಾಯ ಮಾಡ್ತೀರಲ್ಲ, ಆಗ ನೀವು ಕೃಷ್ಣನಿಗೆ ನೀವೇನೆಲ್ಲ ನೈವೇದ್ಯ ಇಟ್ಟಿರ್ತೀರ, ಉಂಡೆ ಇಟ್ಟಿರ್ತೀರ, ಚಕ್ಲಿ, ಕೋಡ್ಬಳೆ ಇವೆಲ್ಲವನ್ನು ಕೂಡ ಇಟ್ಟಿರ್ತೀರ. ಆ ಒಂದು ಸಮಯದಲ್ಲಿ ನೀವು ಪ್ರಸಾದ ಸೇವನೆ ಮಾಡ್ಕೋಬೋದು, ಹಾಗೆಯೇ ಊಟವನ್ನು ಸಹ ಮಾಡ್ಬೋದು. ಇದಿಷ್ಟು ನೀವು ಕೃಷ್ಣ ಜನ್ಮಾಷ್ಟಮಿಯ ಉಪವಾಸದ ನಿಯಮಗಳು ಮತ್ತು ಪೂಜೆಯ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಒಂದು ಸಮಯದಲ್ಲಿ ನೀವು ಮನೇಲಿ ಪೂಜೆ ಮಾಡ್ಕೋಬೋದು, ಹಾಗೆ ದೇವಸ್ಥಾನಕ್ಕೂ ಸಹ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬರಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.